12ನೇ ದಿನಕ್ಕೆ ಕಾಲಿಟ್ಟ ಹಾಸ್ಟೆಲ್ ಹೊರಗುತ್ತಿಗೆ ನೌಕರರ ಧರಣಿ. ಹೌದು, ಹಾಸ್ಟೆಲ್ಗಳಲ್ಲಿ ಹೊರಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡುತ್ತಿರುವ ನೌಕರರಿಗೆ ಕನಿಷ್ಠ 31,000 ವೇತನ ನಿಗದಿಗೊಳಿಸಬೇಕು ಮತ್ತು ಸಿಬ್ಬಂದಿ ಕಡಿತದ ಆದೇಶ ವಾಪಸ್ ಪಡೆಯುವುದು ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ನಗರದಲ್ಲಿ ನಡೆಯುತ್ತಿರುವ ಬೃಹತ್ ಧರಣಿ ಸತ್ಯಾಗ್ರಹ 12ನೇ ದಿನಕ್ಕೆ ಕಾಲಿಟ್ಟಿದ್ದು, ಸಮಸ್ಯೆ ಬಗೆಹರಿಯುವವರೆಗೂ ಹೋರಾಟ ಹಿಂಪಡೆಯುವುದಿಲ್ಲ ಎಂದು ಹೋರಾಟಗಾರರು ಪಟ್ಟು ಹಿಡಿದಿದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಂಘದ ರಾಜ್ಯ ಘಟಕದ ಅಧ್ಯಕ್ಷ ಭೀಮಾ ಶೆಟ್ಟಿ ಯಂಪಳ್ಳಿ ಅವರ ನೇತೃತ್ವದಲ್ಲಿ ನಗರದ ಸಮಾಜ ಕಲ್ಯಾಣ ಇಲಾಖೆ ಕಚೇರಿಯ ಸತತ 12ನೇ ದಿನವೂ ಧರಣಿ ನಡೆಸುತ್ತಿರುವ ಮುಂದುವರೆದಿದ್ದು, ಸಮಾಜ ಕಲ್ಯಾಣ ಇಲಾಖೆ ವಸತಿ ನಿಲಯಗಳ ನೌಕರರಿಗೆ 4ರಿಂದ 5 ತಿಂಗಳ ಬಾಕಿ ವೇತನ ಪಾವತಿಸಿಲ್ಲ. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ 7ರಿಂದ 8 ತಿಂಗಳು ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಒಂದೆರಡು ತಿಂಗಳ ವೇತನ ಬಾಕಿ ಇದೆ. ಕ್ರೈಸ್ಟ್ ಹಾಸ್ಟೆಲ್ಗಳಲ್ಲಿ ಅನುದಾನವಿದ್ದರೂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ವೇತನ ಪಾವತಿಯಾಗಿಲ್ಲ ಎಂದು ಆರೋಪಿಸಿದ ಪ್ರತಿಭಟನಾ ನಿರತರು ಕೂಡಲೇ ಹಾಸ್ಟೆಲ್ ನೌಕರರು ವೇತನ ಪಾವತಿಸುವಂತೆ ಹಾಗೂ ನೌಕರರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿದರು. ಈ ಕುರಿತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಪ್ರಿಯಾಂಕ ಖರ್ಗೆ, ಜಿಲ್ಲಾ ಪಂಚಾಯಿತಿ ಸಿಇಒ ಅವರಿಗೆ ಭೇಟಿಯಾಗಿ ಮನವಿ ಸಲ್ಲಿಸಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ದೂರಿದ ಅವರು, ಜನಪ್ರತಿನಿಧಿಗಳು ಅಧಿಕಾರಿಗಳ ಉಳ್ಳವರ ಪರವಾಗಿದ್ದಾರೆ ಎಂದು ಪ್ರತಿಭಟನಾ ನಿರತರು ಕಿಡಿಕಾರಿದರು. ಪ್ರತಿಭಟನೆಯಲ್ಲಿ ಸಂಘದ ಜಿಲ್ಲಾಧ್ಯಕ್ಷರಾದ ಪರಶುರಾಮ್ ಹಡಲಗಿ, ಕಾಶಿನಾಥ್ ಬಂಡಿ, ಮೇಘರಾಜ್ ಕಟಾರೆ, ಬಾಬು ಹೊಸಮನಿ, ನರಸಮ್ಮ ಚಿಂಚೋಳಿ, ನರಸಮ್ಮ ಕೊಂಡಂಪಲ್ಲಿ, ನಾಗರತ್ನ ಮದನಕರ್ ಉಪಸ್ಥಿತರಿದ್ದರು.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. 12 ದಿನಗಳಿಂದ ಅಹೋರಾತ್ರಿ ಧರಣಿ ಸತ್ಯಾಗ್ರಹಕ್ಕೆ ಬರದಿರುವಂತಹ ಜಿಲ್ಲಾಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಹಾಸ್ಟೆಲ್ ನೌಕರರನ್ನ ಬೀದಿಗೆ ತಳ್ಳಿರುವಂತಹ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಹಾಸ್ಟೆಲ್ ನೌಕರರ 12ನೇ ದಿನದ ಹೋರಾಟ ಮುನ್ನುಗ್ಗುತ್ತೇವೆ, ಮುನ್ನಡೆಯುತ್ತೇವೆ, ಮುನ್ನಡೆಯುತ್ತೇವೆ. ಹಾಸ್ಟೆಲ್ ನೌಕರರ ಸೇವಾ ಭದ್ರತೆ ಕೊಡಲೇಬೇಕು, ಕೊಡಲೇಬೇಕು, ಕೊಡಲೇಬೇಕು. ಹಾಸ್ಟೆಲ್ ನೌಕರರಿಗೆ ಸೇವಾ ಭದ್ರತೆ, ಹಾಸ್ಟೆಲ್ ನೌಕರರಿಗೆ ಸೇವಾ ಭದ್ರತೆ ಕೊಡಲೇಬೇಕು, ಕೊಡಲೇಬೇಕು, ಕೊಡಲೇಬೇಕು. ಹಾಸ್ಟೆಲ್ ನೌಕರಿಗೆ ವಾರದ ರಜೆ ಕೊಡಲೇಬೇಕು, ಕೊಡಲೇಬೇಕು, ಕೊಡಲೇಬೇಕು. ಹಾಸ್ಟೆಲ್ ನೌಕರಿಗೆ ಕನಿಷ್ಠ ವೇತನ.
ಹಾಸ್ಟೆಲ್ಗಳಲ್ಲಿ ದುಡಿಯುತ್ತಿರುವ ಹೊರಗುತ್ತಿಗೆ ನೌಕರರು ತಮ್ಮ ನ್ಯಾಯಯುತವಾದ ಬೇಡಿಕೆಗಳಿಗಾಗಿ ಒತ್ತಾಯಿಸಿ ಕಳೆದ 12 ದಿನಗಳಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರೇ ಇವತ್ತು ಧರಣ ನಡೀತಾ ಇದೆ. ಆದರೆ ಜಿಲ್ಲಾಡಳಿತ ಅದ್ರ ಬಗ್ಗೆ ಗಮನನೇ ಹರಿಸ್ತಾ ಇಲ್ಲ, ಏನೂ ಇಲ್ಲ. ಪೂರಾ ಅವ್ರಿಗೇನು ಗೊತ್ತು ಇದ್ದು ಗೊತ್ತಿಲ್ಲದಂಗೆ ಇರ್ತಾರೆ. ಮೊನ್ನೆ 25ನೇ ತಾರೀಕಿಗೆ ಮಾನ್ಯ ಉಸ್ತುವಾರಿ ಸಚಿವರಾದ ಪ್ರಿಯಾಂಕಾ ಖರ್ಗೆ ಅವ್ರ ಹತ್ರನೂ ಕೂಡ ಮನೆಗೆ ಹೋಗಿದ್ದೀವಿ. ಹೋಗಿ ನೂರಾರು ಮಂದಿ ಹೆಣ್ಮಕ್ಳನ್ನ ಹೋಗಿ ಮಾತಾಡಿದ್ವಿ. ಅವ್ರು ಹೇಳಿದ್ರು ಇದೆಲ್ಲ ಸಮಸ್ಯೆ ಇದ್ದಿದ್ದು ನಿಜಾನೇ, ಆದ್ರೆ ಅದ್ರ ಬಗ್ಗೆ ಚರ್ಚೆ ಮಾಡ್ಬೇಕಂತ ಟೈಮ್ ಬೇಕಾಗ್ತದೆ ಅಂದರು.
ಅಂದ್ರೆ ಈ ಒಂದು ಹಾಸ್ಟೆಲ್ ಹೊರಗುತ್ತಿಗೆ ನೌಕರರ ಮ್ಯಾನ್ ಪವರ್ ಏಜೆನ್ಸಿ ಶೋಷಣೆ, ಬಾಕಿ ವೇತನ, ಕಡಿಮೆ ವೇತನ ಹಾಕ್ತಿದ್ದ ಬಗ್ಗೆ ಹಲವಾರು ಸಲ ಗುಲ್ಬರ್ಗದಲ್ಲಿ ಹೋರಾಟ ನಡೆದು ಪೂರಾ ಸರ್ಕಾರ ಗಮನಕ್ಕೆ ಸೆಳೆದಿದೆ, ವಿಧಾನಸೌಧಕ್ಕೆ ಬಿಸಿ ತಟ್ಟದು. ಆದರೆ ಇಲ್ಲಿಂದ ಇಲ್ಲೇ ಖರ್ಗೆ ಅವ್ರಿಗೆ ಹೆಂಗೆ ಗೊತ್ತಾಗಲಿಲ್ಲ ಈ ಸಮಸ್ಯೆ? ಇದು ಗೊತ್ತಿದ್ನು ಗೊತ್ತಿಲ್ಲಪ್ಲೆ ಖರ್ಗೆ ಅವ್ರನ್ನೂ ಇರ್ತಾರೆ, ಈ ಕಡೆ ಒಂದು ಕಡೆ ಜಿಲ್ಲಾಧಿಕಾರಿ ಇರ್ತಾರೆ, ಜಿಲ್ಲಾ ಪಂಚಾಯತ್ CO ಇರ್ತಾರೆ. ಮೊನ್ನೆ ನಾವು ಜಿಲ್ಲಾ ಪಂಚಾಯತಿಗೆ ಹೋಗಿದ್ದೆವು. ಹೋಗಿ COರಿಗೆ ಹೇಳಿದೆವು, ನಮ್ಮ ಬಾಕಿ ವೇತನ ಬಿಡುಗಡೆ ಆಗ್ಯದ, ನಿಮ್ಮ ಜಿಲ್ಲಾ ಪಂಚಾಯತ್ಲಿಂದ ತೆಳಗೆ ಬಿಡುಗಡೆ ಆಗ್ತಾಯಿಲ್ಲ ಅಂತ ಕೇಳಿದೆವು. ನಿಮ್ಮಲ್ಲಿ ಯಾಕಂತಂದ್ರೆ ಅವರು, ನಿಮ್ಮಲ್ಲಿ ಅಕೌಂಟೆಂಟ್ ಯಾರೋ ಸರಿ ಇಲ್ಲ, ದುಡ್ಡು ಕೇಳ್ತಾನಂತ, ಮತ್ತು ದುಡ್ಡು ಯಾರು ಕೊಡ್ಬೇಕು ಅದಕ್ಕಂತ ಹಿಂಗೆ ಕೇಳಿದೆವು. ಕೇಳಿದಾಗ ಅವರಂದರು, ಅಕೌಂಟೆಂಟ್ ಭ್ರಷ್ಟನ, ಮತ್ತು ಯಾರು ಭ್ರಷ್ಟ ಯಾರಿಲ್ಲ ಹೇಳ್ರಿ ಅಂತ ನನಗೆ ಉಲ್ಟಾ ಕೇಳಿದ್ರು ಅವ್ರು. ಅಂದ್ರೇನು, ಭ್ರಷ್ಟಾಚಾರ ನಡೆದಿದ್ದು ನಿಜನೇ ಅಂತ COನೇ ಒಪ್ಕೊಂಡಂಗೆ, ಎಲ್ಲರೂ ಭ್ರಷ್ಟರೇ, ಯಾರು ಒಳ್ಳೆಯವರಿಲ್ಲ ಅಂತ ಮಾತು ಹೇಳಿದ್ರು ಅವರು. ಆದ್ರೇನು, ಇಡೀ ಇವತ್ತು ಜಿಲ್ಲಾಡಳಿತ ಭ್ರಷ್ಟಾಚಾರದಲ್ಲಿ ಮುಳುಗ್ಯದ, ಬಡವರು ಗೋಳು ಕೇಳೋಕ್ಕೆ ತಯಾರಿಲ್ಲ. ಇವತ್ತು ನಾವು ಹಲವಾರು ಸಲ ಹೋರಾಟ ಮಾಡಿ ಗಮನ ಸೆಳೆದ್ರೂ ಕೂಡ ಅಧಿಕಾರಿಗಳು ಏನಿಲ್ಲ. ಈ ಅಧಿಕಾರಿಗಳು ದುಡಿಯುವ ವರ್ಗದ ಪರ ಇಲ್ಲ. ಇವರೆಲ್ಲ ದೊಡ್ಡ ದೊಡ್ಡ ಶ್ರೀಮಂತರು, ಚುನಾಯಿತ ಪ್ರತಿನಿಧಿಗಳು ಬಾಲ ಜಾಡಿಸ್ಲಿಕ್ಕೆ ಉಳ್ದಾರೆ ವಿನ ಬಡವ್ರುಗಳು ಕೇಳೋಕ್ಕಿಲ್ಲ. ಅದಕ್ಕೆ ನಾವಂತೇವು ಕನಿಷ್ಠ 31,000 ವೇತನ ಕೊಡ್ರಿ, ಬೀದರ್ ಮಾದರಿಯಲ್ಲಿ ನಮ್ಗೆ ವೇತನ ಪಾವತಿ ಮಾಡಿರಿ ಅಂತೀವಿ. ಬೀದರ್ದಾಗ ಕೋಆಪರೇಟಿವ್ ಸೊಸೈಟಿ ಅಂತ ಮಾಡಿ ಅದಕ್ಕೆ ಜಿಲ್ಲಾಧಿಕಾರಿಗಳ ಮೂಲಕ ವೇತನ ಪಾವತಿ ಮಾಡ್ತಾರೆ. ಅಲ್ಲಿ ಯಾರಿಗೆ ಒಂದು ಪೈಸಾನು ದುಡ್ಡು ಹೆಚ್ಚು ಕಡಿಮೆ ಆಗಲ್ಲ. ಪ್ರತಿ ತಿಂಗಳು PF ಕಟ್ತಾರೆ, ESI ಕಟ್ತಾರೆ, ಮತ್ತು ಅಲ್ಲಿ ವೇತನನೂ ಕೂಡ ಕೊಡ್ತಾರೆ. ಆ ರೀತಿ ಬೀದರ್ ಮಾದರಿಯಲ್ಲಿ ಕೊಡ್ರಿ ಅಂದ್ರೆ ಇವ್ರಿಗೇನು ಬಂತು? ಇವ್ರಿಗೇನಂದ್ರೆ ಇವು ಪ್ರತಿ ವರ್ಷ ಮ್ಯಾನ್ ಪವರ್ ಏಜೆನ್ಸಿಗಳಿಂದ ಕರೋಡು ರೂಪಾಯಿ ಲೂಟ್ ಮಾಡ್ತಾರೆ ಜಿಲ್ಲಾಡಳಿತ, ಅದು ಇವ್ರಿಗೆ ಸಿಗಲ್ಲ ಅಷ್ಟೇ. ಅದಕ್ಕಾಗಿ ಏನೋ ಗೊತ್ತಿಲ್ಲಪ್ಲೇ ಒಂದು ಹೈಡ್ರಾಮಾ ಶುರು ಮಾಡ್ಯಾರ. ಅದಕ್ಕೆ ನಾವು ಹೇಳ್ತೀವಿ, ಇವತ್ತು ಬೀದರ್ ಮಾದರಿಯಲ್ಲಿ ಮಾಡಿದ್ರೆ ಕಾರ್ಮಿಕರಿಗೆ ಅನ್ಯಾಯ ಆಗಲ್ಲ, ಅನ್ಯಾಯ ಆಗಲ್ಲ. ಅದಕ್ಕಾಗಿ ಆ ಬೀದರ್ ಮಾದರಿಯಲ್ಲಿ ಕೊಡ್ರಿ, ಸಿಬ್ಬಂದಿ ಕಡಿತ ಮಾಡಿರಿ. ಕೆಲಸದ ಹೊರೆ ಹೆಚ್ಚಾಗ್ಯದ. 100ಕ್ಕೆ 5 ಜನ ಮೊದಲು ವಿದ್ಯಾರ್ಥಿಗಳು, ಇನ್ನು 100 ಜನ ವಿದ್ಯಾರ್ಥಿಗಳು 5 ಜನ ಅಡುಗೆಯವ್ರು ಇರ್ತಿರು. ಆದರೆ ಈಗ 4 ಜನ ಮಾಡ್ಯಾರ ಸರ್ಕಾರ. ಈ ಸಿದ್ದರಾಮಯ್ಯನ ಸರ್ಕಾರ ಹಿಂದೆ ಕೂಡ ನಮಗೆ ಹಿಂಗೆ ಮಾಡಿತ್ತು. ನೇರ ನೇಮಕಾತಿ ಮಾಡಿ 5,000 ಬೀದಿ ಜನ ನೌಕರರಿಗೆ ಬೀದಿಗೆ ಹಾಕಿತ್ತು, ಕೆಲಸ ಕಳ್ಕೊಂಡು ಬೀದಿ ಮ್ಯಾಗ ಬಿದ್ದರು. ಆದ್ರೆ ಪುನಃ ಅದೇ ಸರ್ಕಾರ ಬಂದು ಕೆಲಸದ ಹೊರೆ ಹೆಚ್ಚು ಮಾಡಿ ಈಗ ಕಾರ್ಮಿಕರಿಗೆ ಶೋಷಣೆ ಭಾಳಷ್ಟಾಗ್ಯದ. ಒಂದು ಕಡೆ ಆ ಕೆಲಸದ ಒತ್ತಡ, ಇನ್ನೊಂದು ಕಡೆ ಮನೆ ಕಡೆಯಿಂದ ವೇತನ ಇಲ್ಲದೇ ಒತ್ತಡ ಅದು. ಹೀಗಾಗಿ ಕಾರ್ಮಿಕರು ಭಾಳಷ್ಟು ಶೋಷಣೆಗೆ ಸಿಕ್ಬಿದ್ದಾರೆ. ಅದ್ರ ಬಗ್ಗೆ ಜಿಲ್ಲಾಡಳಿತ ಗಮನ ಹರಿಸ್ಬೇಕು, ಸಿಬ್ಬಂದಿ ಕಡಿತ ಮಾಡಿದ ಆದೇಶ ವಾಪಸ್ ತೊಗೋಬೇಕಂತೀವಿ. ವಾರಕ್ಕೊಂದರ ರಜೆ ಕೊಡ್ಬೇಕು, ರಜೆನೇ ಇಲ್ಲ. ಇವತ್ತು ಪ್ರೈವೇಟು ಯಾವುದೋ ಕಿರಾಣಿ ಅಂಗಡಿಯವನು ವಾರಕ್ಕೊಂದು ರಜೆ ಕೊಡ್ತಾನೆ, ಆದರೆ ಹಾಸ್ಟೆಲ್ದಲ್ಲಿ ವಾರಕ್ಕೊಂದು ರಜೆ ಇಲ್ಲ. ರಜೆ ಕೊಡಬೇಕು, 8 ತಾಸು ದುಡಿಸ್ಕೋಬೇಕು. ಮುಂಜಾನೆ 6ಕ್ಕೆ ಹೋದ್ರೆ ರಾತ್ರಿ 9 ಗಂಟೆವರೆಗೆ ದುಡಿತಾರೆ. ಅಷ್ಟು ದುಡಿದ್ರೂ ಅವ್ರಿಗೆ ಏನು ಕಾಳಜಿನೇ ಇಲ್ಲ. ದುಡ್ದಂಥ ವೇತನ ಬಜೆಟ್ ಬಂದ್ರೂ ಜಲ್ದಿ ಹಾಕೋರಲ್ಲ. ಹೀಗಾಗಿ ಭಾಳಷ್ಟು ಶೋಷಣೆ ಆಗ್ಯದ. ಮತ್ತು ಕ್ಷೇಮಾಭಿವೃದ್ಧಿ ಮಾಡಿರಿ ಅಂತೀವಿ. ಯಾಕಂದ್ರೆ ಈಗ 10, 15, 20 ವರ್ಷಕ್ಕೆ ನೌಕರಿ ಕೆಲಸ ಮಾಡ್ಕೊತ ಬಂದಾರೆ, ಮುಂದೆ ಏನೋ ಆಗ್ಬೋದಂತ. ಆದ್ರೆ ಸರ್ಕಾರ ಅದ್ರ ಬಗ್ಗೆ ಏನೂ ಕ್ರಮನೇ ವಹಿಸ್ತಾ ಇಲ್ಲ. ಹಿಂದೆ 1990-91ರಾಗ 10 ವರ್ಷ ಮೇಲೆ ಯಾರು ಕೆಲಸ ಮಾಡ್ಯಾರ ಅವ್ರಿಗೆ ಕ್ಷೇಮಾಭಿವೃದ್ಧಿ ಅಂತ ಮಾಡ್ಯಾರ. ಅದಕ್ಕಾಗಿ ಈಗಲೂ ಕೂಡ ಅದು ಕ್ಷೇಮಾಭಿವೃದ್ಧಿ ಯೋಜನೆಯಲ್ಲಿ ಹೆಚ್ಚು ಸೇವೆ ಸಲ್ಲಿಸಿದವ್ರಿಗೆ ಮಾಡಿರಿ. ಅವರಿಗೆ ಆಸೆ ಇಟ್ಟಾರ, ಏನೋ 500 ರೂಪಾಯಿಂದ ದುಡ್ಕೋತ ಬಂದಾರ. ಇವತ್ತು ಕನಿಷ್ಠ ವೇತನ ಹೆಚ್ಚಾಗ್ಯದ, ಸ್ವಲ್ಪ ಸ್ವಲ್ಪ ಏನೋ ಹೆಚ್ಚಾಗ್ಯದ, ಆದ್ರೂ ಅದ್ರಾಗ ಭ್ರಷ್ಟಾಚಾರ ನಡೆದದ. ಅದಕ್ಕೆ ಕನಿಷ್ಠ ವೇತನ ಕೊಟ್ಟು ಅವ್ರಿಗೆ ದುಡಿಸ್ರಿ, ಅವ್ರಿಗೆ ಒಳ್ಳೇದಾಗಲಿ. ಏನೋ ಒಂದು ಆಸೆ ಇಟ್ಕೊಂಡು ಇಷ್ಟು ದಿನ ದುಡ್ದಾರೆ ಬಡವರು. ಅದ್ರಾಗ ಹೆಚ್ಚಿನ ಜನ ದಲಿತರು, ವಿಧವೆಯರೇ ಇದ್ದಾರೆ, ಬಡವರೇ ಇದ್ದಾರೆ. ಅದ್ರಾಗ ಯಾರೂ ಅನುಕೂಲಸ್ಥರಿಲ್ಲ. ಎಲ್ಲರೂ ಬಾಡಿಗೆ ಮನೆಗೆ ಇರ್ತಾರೆ. ಇವ್ರು 2 ತಿಂಗಳು, 3 ತಿಂಗಳು, 4 ತಿಂಗಳು ಸ್ಯಾಲ್ರಿ ಕೊಡಲಿಲ್ಲ ಅಂದ್ರೆ ಅವ್ರದ್ದು ಬಾಡಿಗೆ ಕೊಡ್ಲಿಕ್ಕಾಗಲ್ಲ. ಮನೆ ಓನರ್ಲಿಂದ ಎಷ್ಟೋ ತ್ರಾಸು. ಅವರು ದಿನನಿತ್ಯ ಅವ್ರು ಕೇಳಬೇಕು, ಇವ್ರು ಇನ್ನೂ ವೇತನನೇ ಆಗಿಲ್ಲ ಅನ್ಬೇಕು, ಇಂಥದ್ದು. ಅದಕ್ಕಾಗಿ ಒಂದು ನಮ್ಮದು ಕನಿಷ್ಠ ವೇತನ ಕೊಡ್ರಿ. ಎಲ್ಲ ದರಗಳು ಹೆಚ್ಚಿಗೆ ಮಾಡಿರಿ, ಬಸ್ ದರ ಹೆಚ್ಚಿಗೆ ಮಾಡಿದ್ರಿ, ಗ್ಯಾಸ್ ದರ ಎಲ್ಲನೂ ಹೆಚ್ಚಿಗೆ ಮಾಡಿರಿ. ಆದರೆ ವೇತನ ಯಾಕೆ ಹೆಚ್ಚಾಗಿಲ್ಲ? ಕಳೆದ 3 ವರ್ಷ ಹಿಡಿದು 1 ರೂಪಾಯಿನೂ ವೇತನ ಹೆಚ್ಚಾಗಿಲ್ಲ. ಆದ್ರೆ ಉಲ್ಟಾ ಸಿದ್ದರಾಮಯ್ಯವ್ರು ಬಂದಮೇಲೆ ಝೋನ್ 1 2 3 ಅಂತ 4 ಅಂತ ಮಾಡಿ ಝೋನ್ ಅಂತ ಮಾಡ್ತಾರೆ. ಒಂದು ಬೆಂಗಳೂರು ಸಿಟಿ, ಜಿಲ್ಲಾ ಹೆಡ್ ಕ್ವಾರ್ಟರ್, ತಾಲೂಕು ಹೆಡ್ ಕ್ವಾರ್ಟರ್, ಗ್ರಾಮೀಣ ಪ್ರದೇಶ. ನಾ 3 ಝೋನ್ ಇದ್ದಿದ್ದು 4 ಝೋನ್ ಅಂತ ಮಾಡಿ ಇದ್ದಿದ್ದಂಥ 16,600 ಟೇಕ್ ಹೋಮ್ ಸ್ಯಾಲ್ರಿ ಬರ್ತಿತ್ತು ನಮಗೆ ಕೈದಾಗ ಬರ್ತಿತ್ತು. ಅದು ಉಲ್ಟಾ 14,000 ಮಾಡ್ಯಾರ. ಅಂದ್ರೆ 2,600 ರೂಪಾಯಿ ಕಟ್ ಮಾಡ್ಯಾರ. ಅಂದ್ರೆ ಈ ಸರ್ಕಾರ ಏನೋ ಬಡವ್ರ ಪರವಾಗಿ ಅದು ಇದು ಫ್ರೀ, ಅದು ನಾವು ಅದು ಗ್ಯಾರಂಟಿ ಇದು ಗ್ಯಾರಂಟಿ ಅಂತ ಅವೆಲ್ಲ ಕೊಟ್ಟು ಇದ್ದ ಗ್ಯಾರಂಟಿ ಕಸ್ಕೊಳಕ್ಕೆ ಶುರು ಮಾಡ್ಯಾರ ಸಿದ್ದರಾಮಯ್ಯವರು. ಅದಕ್ಕೆ ನಾವು ಹೇಳ್ತೇವೆ, ನೀವು ಗ್ಯಾರಂಟಿ ಏನಾರ ಮಾಡಿರಿ, ನಮ್ಮದು ಪಗಾರ ನಮಗೆ ಗ್ಯಾರಂಟಿ ಕೊಡ್ರಿ ಅಂತ ಕೇಳ್ತೇವೆ ಅಷ್ಟೇ. ಅದಕ್ಕಾಗಿ ಈ ಹೋರಾಟ ಇವತ್ತು ನಿರಂತರ ಮಾಡ್ತಾಯಿದ್ದೆವು. 5ನೇ ತಾರೀಕಿನಿಂದ ಇವರು ಏನು ಬಗೆಹರಿಸಲಿಲ್ಲ ಅಂದ್ರೆ ಇಲ್ಲಿ ಉಪವಾಸ ಸತ್ಯಾಗ್ರಹ ಪ್ರಾರಂಭ ಮಾಡ್ಬೇಕಂತ ತೀರ್ಮಾನ ಮಾಡಿದೆವು. ಬೀದರ್ ಮತ್ತು ಇದು ಗುಲ್ಬರ್ಗ ಮತ್ತು ಬಿಜಾಪುರದಲ್ಲಿ ಈ ಅಹೋರಾತ್ರಿ ಧರಣಿ ನಡೆದದ. ಈ ಧರಣಿ 2 ಜಿಲ್ಲೆಯಲ್ಲಿ ಜಂಟಿಯಾಗಿ ಏಕಕಾಲಕ್ಕೆ ಪ್ರಾರಂಭ ಆಗ್ಯದ ಮತ್ತು ಏಕಕಾಲಕ್ಕೆ ಮುಕ್ತಾಯ ಆಗ್ತದೆ. ಈ ಬೇಡಿಕೆ ಈಡೇರತನ 2 ಜಿಲ್ಲೆಯಲ್ಲಿ ಈ ಹೋರಾಟ ಮುಂದುವರಿತದಂತ ಈ ಒಂದು ಮಾಧ್ಯಮ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೇವೆ. ಅದು ಸುಮ್ಮನೆ ಏನೋ ಬಸ್ ಫ್ರೀಯಾಗಿ ಕೊಟ್ಟೆವು, ಲಕ್ಷ್ಮಿ ಗ್ಯಾರಂಟಿ 2,000 ರೂಪಾಯಿ ಕೊಟ್ಟೆವು, ಇವೆಲ್ಲ ಕೊಟ್ಟು ಹೆಣ್ಮಕ್ಳಿಗೆ ಕೊಟ್ಟು ಅವ್ರ ಗಂಡಸರ್ಲಿಂದ ಅವ್ರ ಗಂಡದರ್ಲಿಂದ ಕಸ್ಕೊಂಡು ಮತ್ತೆ ಉಲ್ಟಾ ಕೊಡೋದು. 10,000 ಕಸ್ಕೊಂಡು 2,000 ಕೊಡ್ಲತ್ತಾರೆ. ಇವ್ರ ಗ್ಯಾರಂಟಿಗಳೇನು ಗ್ಯಾರಂಟಿ ಅಲ್ಲವು. ಆ ಗ್ಯಾರಂಟಿ ಅಂತ ನಾವು ಅಲ್ಲಕ್ಕೂ ಹೋಗಲ್ಲ. ಇಲ್ಲ, ಅದು ಹೋಲಕ್ಕಾಗಲ್ಲ. ಅವರಿಗೆ ಅಡುಗೆ ಮಾಡಿ ಹಾಸ್ಟೆಲ್ದಾಗ ಕೆಲಸ ಮಾಡೋದು ಬಿಟ್ಟರೆ ಬೇರೆ ಏನೂ ಬರಲ್ಲ. ಬೇರೆ ಎಲ್ಲ ಕೆಲಸಗಳು ಯಾವೂ ಕಲ್ತಿಲ್ಲ ಅವ್ರು. 15-20 ವರ್ಷ ಹಿಡಿದು ಇಲ್ಲೇ ದುಡ್ಕೋತ ಬಂದಾರೆ. ಇದು ಬಿಟ್ಟು ಬೇರೆ ಕೆಲಸಕ್ಕೆ ಎಲ್ಲೂ ರೈತರ ಹತ್ರ ಕೆಲಸಕ್ಕೆ ಹೋಗಂದ್ರೂ ಆಗಲ್ಲ ಅವ್ರಿಗೆ. ಹೀಗಾಗಿ ಇದೇ ಕೆಲಸಕ್ಕೆ ಅವರಿಗೆ ನಾವು ಕ್ಷೇಮಾಭಿವೃದ್ಧಿ ಮಾಡಿರಿ, ಅವ್ರದ್ದು ಸೇವಾ ಭದ್ರತೆ ಕೊಡ್ರಿ. ಕನಿಷ್ಠ ಅವ್ರಿಗೆ 60 ವಯಸ್ಸು ಆಗತ್ತನ ದುಡಿಸ್ಕೋರಿ. ಇಷ್ಟು ದಿನ ಕಮ್ಮಿ ಪಗಾರದಾಗ ದುಡಿದ್ರೆ 60 ವಯಸ್ಸು ಆಗತ್ತನ ದುಡಿಸ್ಕೋಬೇಕಂತೇಳಿ ಈ ಒಂದು ಮಾಧ್ಯಮ ಮೂಲಕ ಸರ್ಕಾರಕ್ಕೆ ವಿನಂತಿ ಮಾಡ್ತೇವೆ. ಏನು ಅದು ಸರಿ ಕಟ್ಟಿಲ್ಲ. ಮ್ಯಾನ್ ಪವರ್ ಏಜೆನ್ಸಿ ಅಂದ್ರೆ ಅವ್ರು ನಮ್ಮಲ್ಲೆಲ್ಲ ಶೋಷಣೆ ಮಾಡ್ಲಾಕ ಬಂದವ್ರೆ, ನಮ್ಮ ದುಡ್ದಿದ್ದ ದುಡ್ಡು ಕಸ್ಕೊಳಕ್ಕೆ ಬಂದವ್ರೆ. ಅದರ ಹೆಸರೇ ಅದೇನದ ಹಿಂದಕ್ಕೆ ಯಾವುದಿತ್ತು ರಾಜ ಮಹಾರಾಜರ ಕಾಲಕ್ಕೆ ಜೀತ ಪದ್ಧತಿ, ಇದನ್ನು ಕೂಡ ಒಂದು ಜೀತ ಪದ್ಧತಿ ತಂದು ನಮ್ಮ ದುಡ್ಡಿನಾಗೆ ಎಲ್ಲರೂ ಹಂಚ್ಕೊಳ್ತೀವಿ. ಅಧಿಕಾರಿ, ಮ್ಯಾನ್ ಪವರ್ ಏಜೆನ್ಸಿ ಎಲ್ಲರೂ ಕೂಡ ಪಾಲ ಹಾಕಿ ಹಂಚ್ಕೊಂಡ್ಬಿಡ್ತಾರೆ. ಆ ರೀತಿ ಹಂಚ್ಕೊಂಡೇ ನಮಗೆ ಸ್ಯಾಲ್ರಿಗೆ ಸರಿ ಬರಲ್ಲ. ಅದಕ್ಕಾಗಿ ಅದು ವ್ಯವಸ್ಥೆ ತೆಗೀರಿ, ಬೀದರ್ ಮಾದರಿ ಮಾಡಿರಿ ಅಂತ ಅದಕ್ಕಾಗಿ ನಾವು ಸರ್ಕಾರ ಮ್ಯಾಗ ಒತ್ತಾಡ್ತಿರೋದು.
ನೋಡೋಣ, ಸ್ವಲ್ಪ ಟೈಮ್ ಕೊಡ್ರಿ, ವಿಚಾರ ಮಾಡ್ತೀನಿ, ಕರೆಸ್ತೀನಿ, ಅಧಿಕಾರಿಗಳಿಗೆ ಯಾಕೆ ಹಿಂಗಾಯ್ತು ಕೇಳ್ತೀನಿ ಅಂತ ಹೇಳ್ತಾರೆ ಅಷ್ಟೇ. ಹಾರ್ಕಿ ಉತ್ತರ ಅದೇನು ಸಮಂಜಸವಾದ ಉತ್ತರನೂ ಅಲ್ಲ. ಅವ್ರು ಅಲ್ಲಿಗೆ ಹೋಗಿದ್ದಕ್ಕೆ ನಮಗೇನದು ಬಡವ್ರ ಪರವಾಗಿ ಕಾಳಜಿ ತೋರ್ಸ್ಯಾರಂತಿಲ್ಲ, ತೋರಿಸಿಲ್ಲಂತೆ ಓಪನ್ ಹೇಳ್ಬೋದು ಅವ್ರು. ಅದಕ್ಕಾಗಿ ನಾವು ಈಗ 12 ದಿನ ಕುಂತೀವಿ, ಕುಂತ 5 ದಿನ ಆದ್ಮೇಲೆ ಅವ್ರು ಮನೆಗೆ ಹೋಗಿದ್ದೆವು. ಅದಕ್ಕೆ ಏನು ಅವ್ರು ಉತ್ತರ ನೋಡೋಣ ಮಾಡೋಣ ಅಂತ ಅಷ್ಟೇ ಹಾರಿಕೆ ಉತ್ತರ ಕೊಟ್ಟರು. ಇವತ್ತು ಅದಕ್ಕೆ ನೋಡೋಣ, ಅದು ಯಾಕೆ DC ಅವ್ರಿಗೆ ಹೇಳ್ತೀನಿ. ಈಗ ಅವರು ಮನಸ್ಸು ಮಾಡಿದ್ರೆ DC ಅವ್ರು ನಾಳೆನೇ ಒಂದು ಸಭೆ ಮಾಡಿ ಕೋಪ್ರೇಟಿವ್ ಸೊಸೈಟಿ ಮಾಡ್ಲಿಕ್ಕೆ ಅನುಮತಿ ತೊಗೋಬೋದು ಸರ್ಕಾರದಿಂದ. ಇದೇನು ದೊಡ್ಡ ವಿಷಯ ಅಲ್ಲ, ಅದು ಜಿಲ್ಲಾಧಿಕಾರಿ ಕೈದಾಗೆ ಇದೆ. ಹಿಂದೆ ಹರ್ಷ ಗುಪ್ತಾ ಇದ್ದಾಗ ಬೀದರ್ದಾಗ ಅವ್ರು ಮಾಡಿ ಹೋಗಿದ್ದು, ಇವತ್ತು 15 ವರ್ಷ ಆದ್ರೂ ಅಲ್ಲಿನ ಕಾರ್ಮಿಕರಿಗೆ ಶೋಷಣೆ ಇಲ್ಲ. ಆ ರೀತಿ ಗುಲ್ಬರ್ಗದ ಮಾಡ್ಲಾಗ ಇವ್ರಿಗೇನು ದಾಡಿ ಆಗ್ಯದ, ಈಸಿ ಮಾಡ್ಬೋದು. ಇವ್ರದ್ದೇನು ಆಸ್ತಿ ಕೇಳತ್ತೀವಿ, ನಮ್ದು ದುಡ್ದಿದ್ದು ನಮ್ಮ ಕೈಗೆ ಸೇರಪ್ಲೆ ಮಾಡಿರಿ ಅಂತ ಹೇಳತ್ತೀವಿ ಅಷ್ಟೇ. ಅಷ್ಟು. ನನ್ನ ಹೆಸರು ಭೀಮಶೆಟ್ಟಿ ಎಂಪಳ್ಳಿ ಅಂತೇಳಿ, ಈ ಹೊರಗುತ್ತಿಗೆ ನೌಕರರ ಹಾಸ್ಟೆಲ್ ಹೊರಗುತ್ತಿಗೆ ನೌಕರ ಸಂಘದ ರಾಜ್ಯ ಅಧ್ಯಕ್ಷ.
ಅಂತ ನಾವು ಆಳಂದೊಳಗೆ ಕೆಲಸ ಮಾಡ್ತಾ ಇದ್ದೀವಿ. 12 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀವಿ. ಮುಂಜಾನೆ 6 ಗಂಟೆ ಒಂದು ಹೋದೆವು ಅಂದ್ರೆ ಸಂಜೆ 9 ಗಂಟೆಗೆ ಬರ್ತೀವಿ ರೀ. ನಮ್ಮ ನಮ್ಮ ಮಕ್ಳಿಗೆ ನಾವು ಮನೆಯಲ್ಲಿ ಏನು ಮಾಡಲ್ಲ. ನಮ್ಮ ಮಕ್ಳಿಗೆ ಏನರ ಕೆಲಸ ಮನೆಯಲ್ಲಿ ಮಾಡಿ ರೆಡಿ ಮಾಡಿ ಹೋಗ್ಬೇಕಂದ್ರೆ 5 ಗಂಟೆಗೆ 4 ಗಂಟೆಗೆ ಎದ್ದು 6 ಗಂಟೆಗೆ ಹೋಗ್ತೀವಿ ರೀ. ಹೋಗಿ ಅಲ್ಲೇ ಇದ್ದು ಅಲ್ಲಿ ಮಕ್ಳು ನೋಡ್ಕೊಂಡು ಎಲ್ಲ ಮಾಡಿ ನಮ್ಗೆ ಕತ್ತಿ ದುಡಿಸ್ಕೊತಾರ ರೀ. ಬಟ್ ಹಬ್ಬ ಹುಣ್ಣಿಮೆ ಏನೂ ಸುಟ್ಟಿ ಇಲ್ಲ, ನಮ್ಗೆ ರಜೆನೇ ಕೊಡಲ್ಲ ಅವರು. ಕೊಟ್ಟರೆ ಪರ್ಮನೆಂಟ್ದವ್ರಿಗೆ ಅಷ್ಟೇ ಕೊಡ್ತಿರ್ತಾರೆ, ನಮಗೆ ಕೊಡಂಗಿಲ್ಲ. ಇಷ್ಟು ದುಡಿದ್ರು ಕೂಡ 6 ತಿಂಗಳು 9 ತಿಂಗಳು ತನಕ ನಮ್ದು ಪೇಮೆಂಟ್ ಆಗಲ್ಲ. ಪೇಮೆಂಟ್ ಆದರೂ 1 ತಿಂಗಳು 2 ತಿಂಗಳು ನಾವು ತೊಗೊಂಡಿರೋ ಸಾಲಕ್ಕೆ ಅದು ಬಡ್ಡಿ ಕಟ್ಟಕ್ಕೆ ಸಾಕಾಗಲ್ಲ, ಅಷ್ಟೆಲ್ಲ ಇದು ಆಗ್ತದೆ. ಇಷ್ಟು ಮಾಡ್ತಾ ಇದ್ರು ಬಿ ಈ ಸರ್ಕಾರಕ್ಕೆ ಗೊತ್ತಾಗ್ತಾ ಇಲ್ಲ. ನಮ್ಗೆ ಗುಲಾಮ್ಗಿರಿ ಥರ ನಡ್ಸ್ಕೋಗತ್ತಾರ. ಇದು ಗುಲಾಮ್ಗಿರಿ ಅಲ್ಲ, ಡೆಮಾಕ್ರಸಿ. ಬಟ್ ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಇದು ಹೆಂಗ್ ಮಾಡಬೇಕು. ನಾವು ಎಲ್ಲ ಹೊರಗುತ್ತಿಗೆ ನೌಕರರು ಶಾಪ ಹಾಕ್ತಾ ಇದ್ದೀವಿ ಈ ಸರ್ಕಾರಕ್ಕೆ. ನಮ್ಗೆ ಇಷ್ಟೊಂದು ಇದು ಮಾಡ್ತಾ ಇದಾರಲ್ಲ, ಅದು ಗ್ಯಾರಂಟಿ ಯೋಜನೆಗಳು ಮಾಡ್ರ, ಬಟ್ ನಮಗೇನು ಉಪಯೋಗ ಇಲ್ಲ ಅದು ಗ್ಯಾರಂಟಿ ಯೋಜನೆಗಳು. ಇಷ್ಟೆಲ್ಲ ದುಡ್ದು ಮಾಡಿ ಇಷ್ಟೆಲ್ಲ ಎಲ್ಲ ಕಿರಾಣಿ ಪಿರಿಯದ ಎಲ್ಲ ಪಿರಿಯದ ಏನೂ ಸವಲತ್ತುಗಳಿಲ್ಲ. ಮತ್ತು ಅದು PF ESI ಅಂತ ಮಾಡಿದಾರ, ಬಟ್ ಅಲ್ಲಿ ಏನು PF ಕಟ್ಟಲ್ಲ, ESI ಕಟ್ಟಲ್ಲ, ಯಾರು ಕೇಳಲ್ಲ. ಕೇಳಿದ್ರೆ ತಾಲೂಕು ಆಫೀಸರ್ ಕೇಳಿದ್ರೆ DO ಮ್ಯಾಗ ಹೇಳ್ತಾರೆ, DO ಹೇಳಿದ್ರೆ ಏಜೆನ್ಸಿದವ್ರಿಗೆ ಹೇಳ್ತಾರೆ. ಯಾರಿಗೆ ಕೇಳಬೇಕು? ಯಾರಿಗೂ ಕೇಳೋ ಹಾಗಿಲ್ಲ. ಇಲ್ಲಿ ಕೇಳಿದ್ರೆ ಹೆಚ್ಚಿಗೆ ರಿಸ್ಕ್ ತೊಗೊಂಡು ಕೇಳಿದ್ವಿ ಅಂದ್ರೆ ಇಲ್ಲಮ್ಮ ನೌಕರಿ ತೆಗಿತೀನಿ ಮನೆಗೆ ಹೋಗ್ಬಿಡ್ರಿ ಅಂತಿರ್ತಾರೆ. ಇಷ್ಟೊಂದು ನಾವು ಎಲ್ಲರೂ ಜನ ಇಲ್ಲಿ ರಾತ್ರಿ ಮತ್ತು ಡೈಲಿ ಮುಂಜಾನೆ ಎಲ್ಲ ಹೋರಾಟ ಮಾಡ್ತಾ ಇದ್ವಿ, ಬಟ್ ಯಾರೂ ಕೇಳ್ತಾ ಇಲ್ಲ, ಯಾರು ಸಚಿವರು ಬಂದಿಲ್ಲ. ಆದರೂ ಕೂಡ ಈ ಹೋರಾಟ ನಾವು ನಿಲ್ಸಲ್ಲ. ನಮ್ಮದು ಬೇಡಿಕೆ ಈಡೇರ್ತನ ನಾವು ಇಲ್ಲೇ ಇರ್ತೀವಿ. ನಮಗೆ ಕನಿಷ್ಠ ವೇತನ 31,000 ವೇತನ ಪಾವತಿ ಮಾಡಬೇಕು ಮತ್ತು ಬಿದರ್ ಮಾದರಿಯಲ್ಲಿ ಸಹಕಾರ ಸಂಘವನ್ನು ಸ್ಥಾಪಿಸಿ ನಮಗೆ ವೇತನ ಹಾಕಬೇಕು. ಖಾಯಂ ನೌಕರ ಸ್ಥಳದಲ್ಲೇ ಖಾಯಂ ಅವರಿಗೆ ವರ್ಗಾವಣೆ ಮಾಡಬೇಕು. ಮತ್ತು 10 ವರ್ಷ ಕ್ಷೇಮಾಭಿವೃದ್ಧಿ ಯೋಜನೆಯಲ್ಲಿ ನೇಮಕಾತಿ ಮಾಡ್ಕೋಬೇಕಂತ ಹೇಳಿ, ಮತ್ತು ಕಡ್ಡಾಯವಾಗಿ ವಾರಕ್ಕೊಂದು ರಜೆ ಎಲ್ಲರಿಗೂ ಕೊಡಬೇಕು, ಯಾರಿಗೂ ರಜೆ ಇಲ್ಲ. ನಾವು ಹಸಿ ಕಟ್ಟಿಗೆ ಮೇಲೆ ಅಡುಗೆ ಮಾಡಿದೀವಿ, ಈ ಗ್ಯಾಸ್ ಬಂದಾವ, ಬಟ್ ಈಗೆಲ್ಲ ಪರ್ಮನೆಂಟ್ದವ್ರಿಗೆ ತಗೋತಾರೆ. ನಾವು ಹಸಿ ಕಟ್ಟಿಗೆ ಮ್ಯಾಗ ಅಡುಗೆ ಮಾಡಿ ನಮ್ಮ ಕಣ್ಗಳಿಗೆ ಯಾರು ಕಣ್ಣು ಕೊಡ್ತಾರ್ರಿ? ಈ ಸರ್ಕಾರ ಕಣ್ಣು ಕೊಡ್ತದ? ಯಾರು ಕಣ್ಣು ಕೊಡಲ್ಲ. ನಾವೇನವ್ರು ಆಸ್ತಿ ಪಾಸ್ತಿ ಕೇಳ್ತಿಲ್ಲ, ಬಟ್ ಅಂದ್ರೆ ಅವ್ರು ನಮ್ದು ಏನು ಗೋಳೆ ಕೇಳೋರು ಯಾರು ಇಲ್ಲ, ಯಾರು ಒಬ್ರು ಆಫೀಸರ್ ಬಂದಿಲ್ಲ. 12 ದಿನ ಆಯಿತು. ಆದರೂ ಕೂಡ ಈ ಹೋರಾಟವನ್ನು ನಿಲ್ಸಲ್ಲ, ನಾವು ಇಲ್ಲೇ ಹೋರಾಟ ಮಾಡ್ತೀವಿ. ನಮ್ಮ ಪ್ರಾಣ ಹೋದ್ರೂ ಕೂಡ ಈ ಹೋರಾಟನ ನಿಲ್ಸಲ್ಲ. 5ನೇ ತಾರೀಕಿಂದ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ವಿ. ಯಾರೇ ಬರಲಿ ಏನೇ ಬರಲಿ ನಾವು ಇಲ್ಲಿ ಹೋರಾಟವನ್ನು ನಿಲ್ಸಲ್ಲ ಅಂತ ಹೇಳಿ ಇಷ್ಟು ನನ್ನ ಮಾತು ಇದು ಮಾಡ್ತೀವಿ.